Good morning friends, Vijayalakshmi ವ್ಲಾಗ್ಸ್ಗೆ ಸ್ವಾಗತ. ಬನ್ನಿ, ಇವತ್ತಿನ ರುಟೀನ್ ಏನೇನಂತ ತೋರಿಸ್ತೀನಿ.
ಫ್ರೆಂಡ್ಸ್, ಆಲೂ ಪರೋಟ ಮಾಡ್ತೀನಿ. ಈಗ 1 ಕೆಜಿಯಷ್ಟು ಆಲೂಗಡ್ಡೆ ಕುದಿಯಕ್ಕೆ ಹಾಕ್ತೀನಿ. ಈಗ ತೊಳೆದ ನೀವನ್ನ ತೊಳೆದ ನೀರು ಹಾಕಿ ಇಡ್ತೇನೆ ಈಗ.
ಜೀರಾ ಪೌಡ್ರ್, ಹವೀಜ್ ಪೌಡ್ರ್, ಖಾರ, ಉಪ್ಪು ರುಚಿಗೆ ತಕ್ಕಷ್ಟು, ಕೊತ್ತಂಬರಿ ಕಟಿಂಗ್ ಮಾಡಿ ಹಾಕ್ತೀನಿ. ಈಗ ಗರಂ ಮಸಾಲ, ಕೊತ್ತಂಬರಿ ಈಗ ಮಿಕ್ಸ್ ಮಾಡ್ತೀನಿ. ಈಗೆಲ್ಲ ರೆಡಿ ಆಗೈತಿ, ಬಾಲ್ ಮಾಡಿಬಿಡ್ತೇನೆ ಇವನ್ನ. ಈಗ ಸ್ಟಫಿಂಗ್ ರೆಡಿ ಆಗೈತಿ, ಬಾಲ್ ಮಾಡ್ತೇನೆ ಇವನ್ನ.
ಫೇಲ್ ಮಾಡಿದ್ದೀನಿ.
ಈಗ ಸಣ್ಣ ಸಣ್ಣ ಬಾಲ್ ಮಾಡ್ತೇನೆ ಇವನ್ನ. ಈಗ ರೆಡಿ ಆಗೈತಿ. ಒಂದು 9 10 ಇದಾಗ್ಯಾವು. ಈಗ ಪರೋಟ ರೆಡಿ ಮಾಡ್ತೇನೆ. ನೋಡಿ ಫ್ರೆಂಡ್ಸ್, ಈಗ ಪರೋಟ ಲಟ್ಟಿಸ್ತೀನಿ. ನಾವೇನು ಸಪ್ರೇಟ್ ಮೈದಾ ಹಿಟ್ಟು ತೊಗೊಂಡಿಲ್ಲ, ಚಪಾತಿ ಹಿಟ್ಟೊಳಗೆ ಮಾಡ್ತೀನಿ. ಮೇಲ್ಗಡೆ ಎಣ್ಣೆ ಹಾಕ್ತೀನಿ.